Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.
ಗೊತ್ತಿದೆ, ನಾವಿನ್ನೇನು ಜಾಥಾ ಹೊರಡಬೇಕು ಅಂತ ಒಂದು ಸಣ್ಣ ಬದಲಾವಣೆ ಆಗಿದೆ. ಎಲ್ಲರ ಮುಖದಲ್ಲೂ ನಗು ಕಂಡ್ರೆ ಅದರ ಅರ್ಥ ಅನೇಕರಿಗೆ ಗೊತ್ತಾಗಿರ್ಬೇಕು. ನಮ್ಮ ಅಧ್ಯಕ್ಷರು ಈಗಾಗಲೇ ಬದಲಾದ ನಿರ್ಣಯಗಳಿಂದಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ, ಅವ್ರಿಗೆ ಬರ್ತಾರೆ. ದಯವಿಟ್ಟು ಗಮನಿಸಿ, ಈ ಜಾಥಾ ಇದೆಯೋ ಇಲ್ಲ ಅಂತ ಕೇಳಿದ್ರೆ ಇದು ಜಾಗೃತಿ ಜಾಥಾ, ಇದು ಸಹಕಾರ ಜಾಗೃತಿ ಅಂತ ನಾವೇನು ಕೊಳಗಿ ಬೀಸಲು ಹೇಳಿದ್ವಿ, ಅದೇ ಮುಂದುವರಿದ ಭಾಗವಾಗಿ ಇದು ಜಾಗೃತಿ ಜಾಥವಾಗಿ ಇದು ಪರಿವರ್ತನೆಗೊಳ್ತದೆ. ಈಗ ಉಳಿದ ವಿವರಗಳನ್ನು ಅವ್ರು ಕೊಡ್ತಾರೆ ಅಧ್ಯಕ್ಷರು, ಕೇವಲ ಹತ್ತು ನಿಮಿಷದಲ್ಲಿ ಇಲ್ಲಿ ಬರ್ತಾರೆ.
ಇಪ್ಪತ್ತು ಎಂಟು ಇಪ್ಪತ್ತ್ ಮೂರರಂದು ನಮಗೆ ಚುನಾವಣೆ ಆಯಿತು. ಚುನಾವಣೆಯ ನಂತರದಲ್ಲಿ ನಾವು ಒಂದು ಬೃಹತ್ತಾದ ಸಭೆಯನ್ನು ನಾವು ಏರ್ಪಡಿಸಿದ್ವಿ ಕೊಳಗಿ ಬೀಸಿನ ಮಾರುತಿ ಸನ್ನಿಧಿಯೊಳಗೆ. ಅವತ್ತು ಸಹಿತವಾಗಿ ಸಾಕಷ್ಟು ಜನ ಷೇರು ಸದಸ್ಯರು, ಅಭಿಮಾನಿಗಳು ಎಲ್ಲರೂ ಸೇರಿದರು. ಅದಕ್ಕೂ ಹೆಚ್ಚಿನದಾಗಿ ಇವತ್ತು ಸೇರಿದಂಗೆ ಕಾಣ್ತಾ ಇದೆ. ಇದು ನಮ್ಮ ಸಂಸ್ಥೆ ಮೇಲೆ ಸದಸ್ಯರಿದ್ದಂತಹ ಸಾಕ್ಷರರಾದಂತಹ ನಮ್ಮ ಸದಸ್ಯರು ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ನಮಗೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಈ ಪ್ರಮಾಣದಲ್ಲಿ ದೊಡ್ಡ ದೊಡ್ಡ ಹೊಂಡಗಳು ಇದ್ದಾವೆ ಇಲ್ಲಿ, ಈ ಪ್ರಮಾಣದಲ್ಲಿ ಕೋಟಿ ಕೋಟಿ ದೋಚಿದವರು ಇದ್ದಾರೆ ಹೇಳುವಂತ ನಮಗೆ ಗೊತ್ತಿಲ್ಲ. ನಮ್ಮದು ಒಂದೇ ಒಂದು ಉದ್ದೇಶ ಏನಿತ್ತು ಕೇಳಿದ್ರೆ, ಸಂಘದ ಅಭಿವೃದ್ಧಿಯ ಜೊತೆಯಲ್ಲಿ ಪ್ರತಿಯೊಂದು ಹಂತ ಹಂತದಲ್ಲೂ ನಮ್ಮ ಇಲ್ಲಿ ಎಷ್ಟು ಹಣವನ್ನು ದೋಚಿದಾರೋ, ಎಷ್ಟು ಅವ್ಯವಹಾರವನ್ನ ಮಾಡಿದಾರೋ ಅವರನ್ನ ತಪ್ಪಿತಸ್ಥರು ಎಂದು ನಾವು ಕಾನೂನಿನ ದೃಷ್ಟಿಯಲ್ಲಿ, ಕಾನೂನಿನ ಒಳಗೆ ಅವರಿಗೆ ಏನು ಕೇಸನ್ನು ಹಾಕಬೇಕೋ ಅದನ್ನು ಹಾಕ್ಲಿಕ್ಕೆ ಮುಂದಾದ್ವಿ. ನಮಗೆ ಯಾರಿಗೂ ವೈಯಕ್ತಿಕ ದ್ವೇಷಗಳು ಹಿಂದಿನ ಆಡಳಿತ ಮಂಡಳಿಯಲ್ಲಿ ಇರ್ಬೋದು ಅಥವಾ ಯಾರದೇ ಒಂದು ಇದ್ರೊಳಗಿದ್ರೂ ಸಹಿತ ನಮ್ಗೆ ಯಾರ್ದೂ ಇಲ್ಲ. ಆದರೆ ನಾವು ನೋಡಿದಂತ ಕೆಲವೊಂದು ಮಾತ್ರ ನಾನು ಇವತ್ತಿಗೆ ನಿಮ್ಮ ಮುಂದೆ ಬಿಚ್ಚಿಡ್ಲಿಕ್ಕೆ ಇದ್ದೇನೆ. ಈಗಾಗಲೇ ತಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಐದು ಕ್ರಿಮಿನಲ್ ಕೇಸನ್ನು ನಾವು ಹಾಕಿದ್ದೇವೆ. ಆರನೇ ಕ್ರಿಮಿನಲ್ ಕೇಸು ಏನೋ ಒಂದು ತಾಂತ್ರಿಕ ಕಾರಣದಿಂದ ಲೇಟ್ ಆಗ್ತಾ ಇದೆ. ನಮ್ಮ ತಾಂತ್ರಿಕ ಕಾರಣ ಅಲ್ಲ, ಆರಕ್ಷಕರ ತಾಂತ್ರಿಕ ಕಾರಣ. ಅದು ಯಾಕೆ ಹೇಳಿ ನೋಡುವ, ಮುಂದಿನ ದಿನದಲ್ಲಿ ನಾನು ಅಡಿಷನಲ್ ಎಸ್ ಪಿ ಅವ್ರ ಹತ್ರ, ಎಸ್ ಪಿ ಅವ್ರ ಹತ್ರ ಅದನ್ನ ಮಾತಾಡಿ ಏನ್ ತಾಂತ್ರಿಕ ಕಾರಣಗಳಿದ್ದಾವೆ ನಾವು ಹೇಳುವಂಥದ್ದನ್ನ ನೋಡಿಕೊಂಡು ಅದನ್ನು ಮುಂದುವರಿಸ್ತೇವೆ ಹೇಳುವಂಥದ್ದನ್ನ ಹೇಳ್ತಾ ಇದ್ದಾನೆ. ಆರನೇ ಕೇಸ್ನಲ್ಲಿ ರವೀಶ್ ಹೆಗಡೆ ಅವರು ಮತ್ತು ರಾಮಕೃಷ್ಣ ಹೆಗಡೆ ಅವರು, ಅನಿಲ್ ಕುಮಾರ್ ಮುಸ್ತಗಿ, ಪ್ರವೀಣ್ ಹೆಗಡೆ ಮತ್ತು ಮಹಾಬಲೇಶ್ವರ್ ಹೆಗಡೆ ಅಂತವ್ರು ಒಂದು ನೂರು ಕೋಟಿ ಹಗರಣ ಇದು. ಒಂದು ನೂರು ಕೋಟಿಯನ್ನ ಅವರಿಗೆ ಸಾಲ ಕೊಟ್ಟಿದ್ದಾರೆ. ಒಬ್ಬರದು ನಾಲ್ಕು ಕೋಟಿ ಅವರಿಗೆ ಜಮೀನಿದೆ, ಒಬ್ಬರು ಹನ್ನೆರಡು ಕೋಟಿ ಏನೋ ಜಮೀನಿದೆ, ಹದಿಮೂರು ಕೋಟಿ ಏನೋ ಇದೆ. ಇದು ಯಾರು ಜವಾಬ್ದಾರರು? ನಾವು ಬಡ ರೈತರಿಗೆ ಕೊಡ್ಲಿಕ್ಕೆ ನಾವು ಇಲ್ಲಿ ಹಿಂದೆ ಮುಂದೆ ನೋಡುವಂತ ಇದ್ರೊಳಗಿದ್ದೇವೆ. ಒಳ್ಳೇದಾಗ್ತದೆ ಹೇಳುವಂತದ್ದನ್ನು ನಮ್ಗೆ ನಿನ್ನೆ ಅವರು ಅವ್ರ ತಂಡದವರು ಕುತ್ಕೊಂಡು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಇದಕ್ಕೆ ಏನು ಉತ್ತರ? ಅಪರ ಜಿಲ್ಲಾಧಿಕಾರಿಗಳು ಅವ್ರನ್ನ ಕಳಿಸಿ ಆ ಜಾಗಕ್ಕೆ ಹೋಗಿ ತಹಶೀಲ್ದಾರರು ಕಾರವಾರ ಎಲ್ಲ ಹೋಗಿ ನಿನ್ನೆ ಹೋಗಿ ನಾನೂ ಸ್ವತಃ ಹೋಗಿ ಅಲ್ಲಿ ಪಂಚನಾಮೆ ಮಾಡಿಸಿ ಯಾವಾಗ ಇದ್ರು ಯಾವಾಗ ಇಲ್ಲ ಹೇಳುವಂಥದ್ದೆಲ್ಲ ಮಾಡಿಸಿ ಬಂದು ಶಿರ್ಸಿ ಒಳಗೆ ಯಾರ್ದೋ ಮನೆಯಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿಯ ಮನೆಯೊಳಗೆ ಕೂತು ಜಡ್ಜ್ಮೆಂಟ್ ಅನ್ನು ಬರೆದು ನಮಗ್ ಕೊಟ್ಟಿದ್ದಾರೆ. ಅವತ್ತು ಅವತ್ತೇನು ಕೇಳಿದ್ರೆ ಇಪ್ಪತ್ನಾಲ್ಕನೇ ತಾರೀಕು ದಿವಸ ನಾನಿಲ್ಲ ಮನೆಯಲ್ಲಿ, ನನ್ನ ಹಳೆಯವ್ರ ದಿವಸದಿಂದ ನಾನು ಮನೆಯಲ್ಲಿದ್ದೆ, ಉಪಾಧ್ಯಕ್ಷರು ಇದ್ರು. ಬಹಳ ನೋವಾಯ್ತು ನನಗೂ. ಆಡಳಿತಾಧಿಕಾರಿಗಳು ಬಂದ್ರು, ತೋರಿಸಿದ್ರು, ಇಲ್ಲ ನಿಮಗೆ ಇದನ್ನು ಕೊಡ್ಲಿಕ್ಕೆ ಆಗುದು ಕೇಳಿದ್ರು, ನೀವು ಯಾವ ಇದ್ರ ಮೇಲೆ ತಗೊಳ್ತೀರಿ ಅಂತ ಹೇಳಿ. ಆದ್ರೆ ಅವ್ರು ಹೇಳಿದ್ರು, ನಿಮ್ಗೆ ಬೇಕಾದ್ರೆ ನ್ಯಾಯಾಲಯದಲ್ಲಿ ಹೋಗಿ ತಗೊಂಬರ್ರಿ, ನಾನು ಇದನ್ನು ಕೊಡುದಿಲ್ಲ ಅಂತಂದ್ರು. ನಾ ಚಾರ್ಜ್ ತಗೊಳ್ಳೋನೆ ಅಂದ್ರು. ಆಗ ಚಾರ್ಜ್ ತಗೊಂಡು ನಮ್ಮ ಸೌಜನ್ಯದಿಂದ, ನಾವು ಯಾವುದೇ ಒಂದು ಇದನ್ನು ಮಾಡದನೆ ಸೌಜನ್ಯದಿಂದ ನಮ್ಮ ಉಪಾಧ್ಯಕ್ಷರು ಎದ್ದು ಹೋದ್ರು. ಮಾರನೇ ದಿವಸ ನಾನು ಬಂದ ಮೊದಲೇ ನಮ್ಮ ಆಡಳಿತಾಧಿಕಾರಿಗಳಿಗೆ ತಾಕೀತು ಮಾಡಿದೆ, ನಮ್ಮ ಜಾಗ ಆಗಿದ್ದಾಗ ನೀವು ಬಚಾವಾಗಿದ್ದೀರಿ, ಇಲ್ಲ ಅಂತಂದ್ರೆ ನಿಮಗೆ ಎಲ್ಲಿಡ್ಬೇಕೋ ಅಲ್ಲಿಡ್ತಿದ್ರು. ಯಾಕೆ ಕೇಳಿದ್ರೆ ಇದು ಯಾಕೆ ಕೇಳಿದ್ರೆ ಇದು ಷೇರು ಸದಸ್ಯರ ಸೊಸೈಟಿ, ನೂರು ವರ್ಷ ಬಾಳದಂತ ಸೊಸೈಟಿ. ಯಾರು ಇಲ್ಲಿವರೆಗೆ ಇದ್ರ ಮೇಲೆ ಅಪನಂಬಿಕೆ ಮಾಡಲಿಲ್ಲ. ಹೀಗೆ ಆಗ್ಲಿಕ್ಕೆ ಕಾರಣವೇನು ಹೇಳುವಂಥದ್ದನ್ನೆಲ್ಲ ನಾನು ಅವ್ರಿಗೆ ವಿವರಿಸ್ ವಿವರಿಸಿ ಬಂದೆ. ಅಷ್ಟು ಮಾಡಿ ನಮ್ಮ ಕೆಲಸವನ್ನು ನಾವು ಮಾಡಾಯ್ತು. ನಮಗೆ ಜೆ ಆರ್ ಕೋರ್ಟ್ನಲ್ಲಿ ಅವರು ಮಾಡಿದಂತಹ ನಮ್ಮ ಉಚ್ಚಾಟನೆಯನ್ನ ಅವರು ತಡೆ ಹಿಡಿದಿದ್ದಾರೆ. ತಡೆ ಹಿಡಿದು ನಮಗೆ ಇವತ್ತು ನಮ್ಗೆ ಆರ್ಡರ್ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು ಅವರಿಗೆ ಅವರು ಹೇಗೆ ನಮ್ಮನ್ನ ಆರ್ಡರ್ ಕಾಪಿ ಕೊಡದೇನೆ ನೀವು ಬೇಕಾದ್ರೆ ನ್ಯಾಯಾಲಯಕ್ಕೆ ಹೋಗಿ ತಗೊಂಬರ್ರಿ ಹೇಳಿ ಹೇಳುವುದರ ಜೊತೆಯಲ್ಲಿ ಮಾಡಿದ್ರು. ಅದೇ ರೀತಿ ನಾವು ಓದಿ ಹೇಳಿ ಅವರಿಗೆ ನಾವು ಚಾರ್ಜ್ ತಗೊಳ್ಳುವಂತೆ ತಗೊಳ್ತೇವೆ ಅಂತ ಹೇಳಿ ನಾವು ಈಗಾಗಲೇ ಚಾರ್ಜ್ ಅನ್ನು ತಗೊಂಡಿದ್ದೇವೆ. ಕ್ಯಾಶ್ ಲೆಕ್ಕ ನಡೀತಾ ಇದೆ. ಆ ಕ್ಯಾಶಿನ ಲೆಕ್ಕ ಮುಗಿದ ತಕ್ಷಣ ಪೂರ್ತಿ ಇದಾಗ್ತದೆ. ಅವ್ರು ಹೇಳಿದ್ರು, ಇಲ್ಲ ನಾ ಡಿ ಆರ್ ಫೋನ್ ಮಾಡ್ಕೋತೇನೆ, ವಿವರ ಕೇಳ್ಕೊಳ್ತೇನೆ ಅಂದ್ರು. ಯಾರಿಗೂ ನೀವು ಫೋನ್ ಮಾಡುವ ಅಗತ್ಯ ಇಲ್ಲ. ನೀವು ಫೋನ್ ಮಾಡಿದ್ರೆ ಇದಕ್ಕಿಂತ ಹೊರಗೆ ಹೋಗಿ ಫೋನ್ ಮಾಡ್ಬೇಕು. ನಾವು ಮಾಡುವಂಥದ್ದಿಲ್ಲ. ನಿಮ್ಮ ರೀತಿಯೊಳಗೆ ನಾವು ಹೋಗ್ತಾ ಇದ್ದೇವೆ. ನಿಮಗ್ ಬೇಕಾದ್ರೆ ಜೆ ಆರ್ ಇದ್ದವರು ತಗೊಂಬಂದ್ ಕೊಡ್ರಿ ನಿಮ್ಮ ಇದನ್ನ, ನಾವು ಕೊಡೋದಿಲ್ಲ ಹೇಳುವಂಥದ್ದನ್ನು ಮಾಡಿದ್ದೇವೆ. ಈಗ ಇಲ್ಲಿಗೆ ನಾವು ಬಂದ್ ನಿಂತಿದ್ದೇವೆ. ಇದು ಏನಾಗಿದೆ, ಇಷ್ಟೆಲ್ಲ ಮಾಡಿ ಆಡಳಿತ ಅಧಿಕಾರಿಯನ್ನು ನಾವು ನೇಮಿಸಿದ್ದಾರೆ. ಸರ್ಕಾರದ ಮುಖ್ಯ ಸ್ಥಾನದಲ್ಲಿ ಇದ್ದವರಿಗೆ ಮಸಿ ಬಡಿಯುವಂತ ಕೆಲಸ ಕೆಳಮಟ್ಟದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಂದ ನಡೆದಿದೆ ಹೇಳುವಂಥದ್ದನ್ನು ನಾನು ನೇರವಾಗಿ ಇದನ್ನ ಆಪಾದನೆಯನ್ನು ಮಾಡ್ತಾ ಇದ್ದೇನೆ.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.